ಅವರಲ್ಲ ಯಜಮಾನ್ರೆ, ಅವರಲ್ಲ.
ಅವರಲ್ಲ, ಅವರಲ್ಲ, ಅವರಲ್ಲ ಯಜಮಾನ್ರೆ, ಅವರಲ್ಲ, ಅವರಲ್ಲ.
ನಿಮ್ಮಂಗೆ ಅವ್ರು ಬಂದು ಸಾಹೇಬ್ರು ಸುಮ್ಮನೆ ನೋಡ್ಕೊಂಡು
ಖಾಲಿ ಬೀಳ್ತೀವಿ. ಮಚ್ಚಳ್ಳಿ ತಾಲೂಕು ಬಿದ್ದೈತೆ, ಮಾಡೋಗ್ರಿ. ಅದು ದೊಡ್ಡಬಳ್ಳಾಪುರ ತಾಲೂಕು ಅರಣ್ಯ ಪ್ರದೇಶ ಬಿದ್ದೈತೆ, ಮಾಡೋಗ್ರಿ.
ನೀವೆಲ್ಲ
ನಮಗೆ ಅನುಕೂಲ ಏನು ಬೇಡ ಸ್ವಾಮಿ, ಇದೇ ಅನುಕೂಲನೇ ಸಾಕು.
ನಿಮ್ಮ ಬೇಡಿಕೆ ಏನೇನು ಐತಾ ಇದ್ರಿಗೆ?
ಏನಿಲ್ಲ, ಬೇಡಿಕೆ ಏನಿಲ್ಲ. ಡ್ಯಾಮು ಬೇಡ ಮೇಡಮ್ ಅವರೇ ನಮಗೆ. ಇದೇ ಬೇಡಿಕೆ. ಪರ್ಸ್ತಲ್ವ ಪರಾಟ್ವ ಹೋದ್ರೆ ನಮಗೆ ಒಲೆ ಉರ್ಸಲ್ಲ. ಅಲ್ಲಿ ಎತ್ಕೊಂಡೋಗ್ರಿ, ಎಲ್ಲ ಕಳ್ಕೊಂಡು ಇಲ್ಲಿಗೆ ಬಂದಿದ್ದೀರ ಅಂತಾರೆ. ಯಾರು ನಮಗೆ ತಾಳ ಕೊಡಲ್ಲ. ಹಾ, ಬಿಟ್ಕೊಳೋದೆಲ್ಲ ಹತ್ರಕ್ಕೆ ಬಿಟ್ಕೊಳಲ್ಲ ಯಾರೂನು. ನಮಗೆ ಡ್ಯಾಮು ಬೇಡ.
ಎದ್ದಳ್ರಿ ಅಂತಾರೆ.
ಹಾ.
ಇಲ್ಲ ಕೂತ್ಕೊಂಡಿದ್ದೀರಾ ಅಂತಾರೆ.
ಯಾರು ಬಂದಿಲ್ಲ?
ಇಲ್ಲ ಸರ್, ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ನಮಗೆ ಡ್ಯಾಮ್ ಬೇಡ.
ಏಕಾಏಕಿ ಇಲ್ಲಿ ಬಂದು
ಹಾ, ಏಕೆ ಏಕೆ ಬಂದಿಲ್ಲಿ ನೀವು ಡ್ಯಾಮ್ ಮಾಡಕ್ ಬಂದಿದ್ದೀರಾ? ನಾವು ಮಾಡ್ಸಲ್ಲ, ನಮಗೆ ಬೇಡ ಡ್ಯಾಮು.
ನಿಮ್ಮ ಫಂಕ್ಷನ್ ದಿನ
ಹಾ, ಫಂಕ್ಷನ್ ದಿನಾನು ಗಲಾಟೆ ಮಾಡ್ತೀವಿ ನಾವು ಅವತ್ತುನು. ಡ್ಯಾಮ್ ಬೇಡ ನಮಗೆ. ಅರಸಮ್ಮ, ಬೂಸ್ನಳ್ಳಿ.
ಸರ್ಕಾರ ಅನೇಕ ಕಡೆ ಗೋಮಾಳ ಇದೆ. ಇದೇ ದೊಡ್ಡಬಳ್ಳಾಪುರ ತಾಲೂ ತಾಲೂಕಿಗೆ ಸೇರಿದಂಥ ಲಕ್ಷಾಂತರ ಎಕರೆ ಇಲ್ಲಿದೆ, ಪಕ್ಕದಲ್ಲೇ ಇದೆ. ಅಲ್ಲಿ ಡ್ಯಾಮನ್ನು ಮಾಡ್ಬೋದು, ಇಲ್ಲಿರೋ ಜನಾಂಗನ ಉಳಿವಿಗಾಗಿ ಅವರ ಅಭಿವೃದ್ಧಿಗಾಗಿ ಬಿಡ್ಬೋದು. ಆದರೆ ಉದ್ದೇಶವಾಗಿ ಉದ್ದೇಶದಿಂದಲೇ ಇಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು? ಇಲ್ಲೇ ಮಾಡಬೇಕು ಅನ್ನೋ ಉದ್ದೇಶ ಏನಿದೆ? ಇಲ್ಲಿರ್ತಕ್ಕಂಥ ಜನಸಾಮಾನ್ಯರು ಎರಡು ಎಕರೆ, ಒಂದು ಎಕರೆ, ಅರ್ಧ ಎಕರೆ ಇರ್ತಕ್ಕಂಥ ರೈತರಿಲ್ಲಿ ಒಂದು ಜಾನ ಜ ಇದಿರ್ಬೋದು, ಡ್ಯಾಮ್ ಇರ್ಬೋದು, ಚಾನಲ್ ಇರ್ಬೋದು. ಉದಾಹರಣೆಗೆ ಚಾನಲ್ಗೆ ಮೊನ್ನೆ ಅವಾರ್ಡ್ ನೋಟಿಸ್ ಕೊಟ್ಟಿದ್ದಾರೆ ತಿಮ್ಸಂದ್ರ ಗ್ರಾಮದಲ್ಲಿ. ಈ ತಿಮ್ಸಂದ್ರ ಗ್ರಾಮದಲ್ಲಿ ಎರಡು ಪಟ್ಟು ಕೊಟ್ಟಿದ್ದಾರೆ, ಎರಡು ಲಕ್ಷ ವ್ಯಾಲ್ಯೂಯೇಷನ್ ಮಾಡಿದ್ದಾರೆ. ಎರಡು ಅಂದರೆ ನಾಲ್ಕು ಲಕ್ಷ ಆಯಿತು. ಫಸ್ಟ್ ಹೇಳಿದ್ದೇನು ಎಂಟು ಲಕ್ಷ ಆದ್ರೆ ಹೇಳಿದರು. ಈಗ ಅವಾರ್ಡ್ ನೋಟಿಸಲ್ಲಿ ಬರೀ ಎರಡು ಲಕ್ಷ ಸೂಚನೆ ಮಾಡಿದ್ದಾರೆ. ಅದು ಐನೂರ ಹತ್ತಡಿ ಅಗಲ ತಗೊಂಡಿದ್ದಾರೆ. ಊರು ಊರು ಕೂಡ ಹೋಗೋ ಅಂಥ ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ನಾವು ಯಾವುದೇ ಕಾರಣದಿಂದ ಚಾನಲ್ಗೂ ನಾವು ಬಿಡೋದಿಲ್ಲ, ಡ್ಯಾಮ್ಗೂ ಬಿಡೋದಿಲ್ಲ. ಆದ್ದರಿಂದ ರೈತರನ್ನ ಉಳಿವಿಗೆ ಬೆಲೆ ಕೊಟ್ಟರು ನಾವು ಉಳಿಯೋದಕ್ಕಾಗೋದಿಲ್ಲ, ಯಾಕೆಂದ್ರೆ ಬಿಡೋದಿಲ್ಲ. ಯಾಕೆಂದರೆ ಒಂದು ಕೊಳಲ್ದಲ್ಲೇ ಒಂದು ಕುಂಟೆ ಜಮೀನು ತಗೊಳಕ್ಕಲ್ಲ, ನಮ್ಮದು ಮೂರು ಎಕರೆ ಹೋಗುತ್ತೆ. ಮೂರು ಎಕರೆ ತಗೊಂಡೋದ್ರೆ ಎಂಟು ಲಕ್ಷ ಕೊಡ್ತಾರೆ ಇವರ ವ್ಯಾಲ್ಯೂಯೇಷನ್ ಹೋದರೆ. ಅಂದರೆ ಮೂರು ನಾಲ್ಕು ಹನ್ನೆರಡು ಲಕ್ಷ ಆಯಿತು. ಹನ್ನೆರಡು ಲಕ್ಷಕ್ಕೆ ಒಂದು ಅರ್ಧ ಸೈಟ್ ಬರೋಲ್ಲ, ಅರ್ಧ ಸೈಟು ಬರೋಲ್ಲ, ಎಲ್ಲೂ ಜಮೀನು ಸಿಗಲ್ಲ. ಆದ್ದರಿಂದ ನಾವು ವ್ಯಾಲ್ಯೂನೂ ಬಿಡೋದಿಲ್ಲ, ಜಮೀನು ಬಿಡೋದಿಲ್ಲ. ಹಂಗಾಗಿ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡು ಮಾಡಲಿ. ಸಾರ್ವಜನಿಕರಿಗೆ ಇಲ್ಲಿರ್ತಕ್ಕಂಥ ಈ ಹೋಬಳಿಲಿರ್ತಕ್ಕಂಥ ಜನಗಳು ಬದುಕೋದಕ್ಕೆ ಅವಕಾಶ ಮಾಡಿಕೊಡಿ.
ನಿಮ್ಮ ಹೆಸರು?
ತಿಮ್ಸಂದ್ರ.
ಮಾತಾಡಿ. ನನ್ನ ಹೆಸರು ಹರೀಶ್ ಅಂತ. ಮತ್ತು ಮುಂಚೆ ಇಲ್ಲಿ ದೊಡ್ಡದಾದ ಉಗ್ರವಾದ ಹೋರಾಟ ಮಾಡಿದ್ವಿ ನಾವು, ಡಿ ಸಿ ಆಫೀಸ್ಗೆಲ್ಲ ಹೋಗಿದ್ವಿ. ಆಗ ಏನು ಮಾಡಿದರು ಅಂದರೆ ಒಂದೇ ಪರಿಹಾರ ಕೊಡೋಕ್ಕಾಗಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿದರು. ಇಲ್ಲಿ ಕ್ಯಾನ್ಸಲ್ ಆದಮೇಲೆ ದೊಡ್ಡಬಳ್ಳಾಪುರದಲ್ಲಿ ನೋಟಿಫಿಕೇಷನ್ ಆಗಿ ಎಲ್ಲ ಇದು ಗೆಜೆಟ್ ಗೆಜೆಟ್ ನೋಟಿಫಿಕೇಷನ್ ಆಗಿ ಇದಾಗೈತೆ, ದೊಡ್ಡಬಳ್ಳಾಪುರದಲ್ಲಿ ಮಾಡ್ತೀವಿ ಅಂತ. ಈಗ ಇದ್ದಕ್ಕಿದ್ದಂಗೆ ಈಗ ಎರಡು ತಿಂಗಳಿಂದ ಈಚೆಗೆ ಇಲ್ಲಿ ಮಾಡ್ತೀವಿ ಅಂತ, ಇಲ್ಲಿ ಮಾಡೋಣ ಇಲ್ಲೇ ನೋಡೋಣ ಅಂತ ಹೇಳಿ ಓಡಾಡ್ತಾ ಇದ್ದಾರೆ. ಇವರು ರೈತರನ್ನ ಯಾಕೆ ಒಕ್ಕಲೆಬ್ಬಿಸೋದಕ್ಕೆ ಮಾಡ್ತಾ ಇದ್ದಾರೆ? ಹಾಂ, ಇವರು ಕೊಡೋ ಪರಿಹಾರ ಏನಕ್ಕೆ? ಒಂದು ಸೈಟ್ ಕೊಡೋಕ್ಕಾಗಲ್ಲ. ಒಂದು ಸೈಟಿಗೆ ಇವರು ಒಂದು ಎಕರೆ ಮಾರ ಇರೋದನ್ನ ಒಂದು ಸೈಟಿಗೆ ತಗೊಳಕ್ಕಾಗಲ್ಲ. ನಾವು ಏನು ಮಾಡಬೇಕು ರೈತರು?
ನೀವು ಹೇಳ್ತೀರಾ ರೈತರು ಅವರು ನೀರಿನ ಸಾವಿರಾರು ಜನಕ್ಕೆ ಉಪಯೋಗ ಆಗುತ್ತೆ, ಹಂಗಾದ್ರೆ ಇಲ್ಲಿರೋ ಜನನೆಲ್ಲ ಸಾಯಿಸ್ಬಿಟ್ಟು ಆ ಸಾವಿರಾರು ಜನಕ್ಕೆ ಉಪಯೋಗ ಮಾಡೋದಾ? ಇಲ್ಲನ ಆಯ್ತಾ ಅದು ಸಮಾಜದಲ್ಲಿ ಒಬ್ಬ ವ್ಯಕ್ತಿನ ಸಾಯಿಸಿ ಇನ್ನೊಬ್ಬ ವ್ಯಕ್ತಿಗೆ ಅನುಕೂಲ ಮಾಡೋ ಅಂಥದ್ದು. ಅದರಿಂದ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲ್ಲ.
ಅಲ್ಲ, ಈಗ ಮ- ಏನು ದೊಡ್ಡ ಪರಿಹಾರ ಕೊಟ್ರೆ ನೀವೇನ
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾವು ಅದಕ್ಕೂ ಒಪ್ಕೊಂಡಿಲ್ಲ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮ್ ಮಾಡೋದಕ್ಕೆ ಅವಕಾಶನೇ ಕೊಡಲ್ಲ. ನಮಗೇನು, ನಾವು ಎತ್ತಿನೊಳೆ ವಿರೋಧಿಗಳಲ್ಲ. ಪೈಪ್ಲೈನ್ ಮೂಲಕ ತಗೊಂಡೋಗಿ ಬೇಡ ಅಂತಿಲ್ಲ. ಎಲ್ಲ ಕೆರೆಗಳು ನೀರು ತುಂಬಿಸ್ತೀವಿ ಅಂತ ಹೇಳಿದ್ರೆ ನೀರು ತುಂಬಿಸಿ ಆಗುತ್ತೆ, ಭಾಗಶಃ ನೀರು ತುಂಬಿಸಿ, ಯಾಕಾಗಲ್ಲ? ರೈತರನ್ನ ಇರೋ ರೈತರನ್ನೆಲ್ಲ ಒಕ್ಕಲೆಬ್ಬರಿಸ್ಬಿಟ್ಟು ನೀವು ಏನು ಮಾಡಬೇಕು ಅಂತ ಇದ್ದೀರಾ? ಹೋಗಲಿ, ರೈತರನ್ನೆಲ್ಲ ಒಕ್ಕಲೆಬ್ಬರಿಸಿ ಈ ಈ ರೈತರನ್ನ ಸಾಯಿಸಿ ಇನ್ನೂ ಮಿಕ್ಕ ರೈತರನ್ನ ಉಪಯೋಗ ಬದುಕಿಸ್ಬೇಕು ಅಂತ ಎಲ್ಲಾದರೂ ಐತಾ? ಸಂವಿಧಾನದಲ್ಲಿ ಇದೆಯಾ ಅದು? ಹೇಳಿದಾರಾ? ಇಲ್ಲಿರೋ ರೈತರನ್ನ ಸಾಯಿಸ್ಬಿಟ್ಟು ಯಾರು ಸಾವಿರ ಜನಕ್ಕೆ ಒಳ್ಳೇದಾಗುತ್ತೆ ಅಂತ ನೂರು ಜನ ಸಾಯಿಸ್ಬಿಡೋದಾ? ಇದು ಯಾವುದಾದ್ರೂ ಕಾನೂನಲ್ಲಿ ಒಪ್ಪುತ್ತಾ ಇದು? ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮ್ ಮಾಡೋಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ನಾವು ಡ್ಯಾಮ್ಗೆ ವಿರೋಧ ಇದ್ದೀವಿ.
ಏನು ಒಂದು ಬೈರ್ಗೊಂಡ್ಲು ಜಲಾಶಯ ಡ್ಯಾಮ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಇಲ್ಲಿ ಸ್ಥಳ ನೋಡೋಕ್ಕೆ ಮತ್ತು ಇಲ್ಲಿ ಫಂಕ್ಷನ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಏನು ಸಂಪೂರ್ಣ ಮುಳುಗಡೆ ಆಗ್ತಕ್ಕಂಥ ಊರುಗಳು ರೈತರಿರೋ ಅಂಥವ್ರು ಏನು ಮುಳುಗಡೆ ಆಗಿರ್ಬೋದು, ಭಾಗಶಃ ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಜಾಗ ಬಿಡೋ ಪ್ರಶ್ನೆ ಇಲ್ಲ. ಮತ್ತು ಫಂಕ್ಷನ್ ಮಾಡ್ಕೊಂಡು ಹೋಗ್ಬೋದು, ಇನ್ನೊಂದು ಮಾಡ್ಬೋದು, ನಾವು ಯಾವುದೇ ಕಾರಣಕ್ಕೂ ಒಪ್ಪಿಗೆ ಇಲ್ಲ. ನಾವು ಇನ್ನೊಂದು ಯಾವುದೇ ಥರ ಆಸೆ ಆವೇಶಗಳ್ನ ಇಟ್ಕೊಂಡು ಇದು ಮಾಡ್ತಿಲ್ಲ. ನಾವು ಡ್ಯಾಮ್ ಏನಾದರೂ ಇಲ್ಲಿ ಮಾಡ್ತಾರೆ ಅಂದರೆ ಇಲ್ಲೇನು ಐದು ಐದು ಹಳ್ಳಿ ಸಂಪೂರ್ಣ ಮುಳುಗಡೆ, ಭಾಗಶಃ ಸೇರಿ ಹನ್ನೆರಡು ಹಳ್ಳಿ ಎಲ್ಲ ರೈತರು ಸಮೇತ ಸಾಮೂಹಿಕವಾಗಿ ವಿಷ ಕುಡಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಹಂಗಾಗಿ ಎಲ್ಲ ರೈತರೂ ಇದಕ್ಕೆ ಒಪ್ಪಿಗೆ ಮಾಡಿದ್ದಾರೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಡ್ಯಾಮ್ನ ಮಾಡೋದಕ್ಕೆ ಬಿಡೋ ಪ್ರಶ್ನೆಯೇ ಇಲ್ಲ. ನಾವು ಯಾಕೆ ಬಿಡೋದಕ್ಕೆ ಪ್ರಶ್ನೆ ಇಲ್ಲ ಅಂದರೆ ಸಾವಿರಾರು ವರ್ಷಗಳಿಂದ ನಮ್ಮ ತಾತ, ನಮ್ಮಪ್ಪ, ನಮ್ಮ ಅಜ್ಜಿ ಎಲ್ಲರೂ ಜೀವನ ಮಾಡ್ಕೊಂಬಂದಿರ್ತಕ್ಕಂಥ ಭೂಮಿ. ಇವತ್ತು ಭೂಮಿನ ಏನು ಕಿತ್ಕೊಂಡ್ರೆ ಇಲ್ಲಿ ದುಡ್ಡು ಎಷ್ಟು ಕೊಟ್ಟರು ಇರಲ್ಲ. ಭೂಮಿ ಇದ್ದರೆ ನಮ್ಮ ಮಕ್ಕಳು ಸಮೇತ ಜೀವನ ಮಾಡ್ತಾರೆ, ಮುಂದೆ ನಮ್ಮ ಮಕ್ಕಳು ಜೀವನ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ರೈತರು ಯಾರೂ ಸಮೇತನ ಭೂಮಿ ಬಿಡೋಕೆ ಇಷ್ಟ ಇಲ್ಲ. ಯಾವುದೇ ಕಾರಣಕ್ಕೂ ಡ್ಯಾಮ್ ಮಾಡಲಿ, ಬೇರೆ ಕಡೆ ಮಾಡಲಿ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ. ಹಾಗಾಗಿ ನಾವು ರೈತರ ಪರವಾಗಿ ರೈತರು ಎಲ್ಲರೂ ಸಮೇತ ಕೇಳ್ಕೊಂತೀವಿ. ಯಾರನ್ನ ಬೇಕಾದ್ರೂ ಇಲ್ಲಿ ಯಾರು ನಮಗಿನ್ನ ಯಾರು ಬಂದು ಮಾಡ್ತೀವಿ ಇನ್ನೊಂದು ಮತ್ತೊಂದು ಅಂತ ಏನೂ ಹೇಳಿಲ್ಲ. ಏಕಾಏಕಿ ಬರ್ತಾರೆ, ಏಕಾಏಕಿ ಹೋಗ್ತಾರೆ. ಇವಾಗೇನೋ ಇಲ್ಲಿ ಬಂದು ಜಾಗ ನೋಡ್ತೀವಿ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ ಹೇಳ್ತಾವ್ರೆ. ಮಾಡ್ಕೊಳ್ಳಿ, ನೀರಾವರಿ ಜಾಗ ಮಾಡೋದಕ್ಕಿನ್ನ ಬೇರೆ ಇದ್ದಾವೆ. ಆ ಕಡೆ ತೀರ್ಥ ಡ್ಯಾಮ್ ಇದೆ, ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಬೈರ್ಗುಂಡ್ಲು ಇದಿದೆ, ಏನು ಮಾತೂರು ಡ್ಯಾಮ್ ಇದೆ, ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಕಾಟೇನಹಳ್ಳಿ ಕೆರೆ ಇದೆ, ಎಲೆರಾಂಪುರ ಕೆರೆ ಇದೆ, ಎಲ್ಲ ಇದೆ, ಬೇಜಾನ್ ಇದ್ದಾವೆ, ಅಭಿವೃದ್ಧಿ ಮಾಡ್ಕೊಳ್ಳಿ. ಮತ್ತು ಐದೂರು ಮುಳುಗಡೆ ಆಗದಂಥ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ. ನಮಗೆ ಪರ್ಯಾಯ ವ್ಯವಸ್ಥೆ ಮಾಡಿ ನಮಗೆ ನ್ಯಾಯ ಕೊಡಬೇಕು ಅಂತ ಕೇಳ್ಕೊಂತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ರೈತರು ಇವಾಗ ಏನೋ ಕೆಲಸ ಕಾರ್ಯ ಇರ್ಬೋದು, ಕಡಿಮೆ ಜನ ಬಂದಿರ್ಬೋದು, ಇಲ್ಲಿಗೆ ಸಾವಿರಾರು ಜನ ಸಮೇತ ನಾವು ಬರ್ತೀವಿ. ಹಿಂದೆನೂ ನಾವು ಡಿ ಸಿ ಆಫೀಸ್ ಹತ್ರ ಎಲ್ಲ ಹೋರಾಟ ಮಾಡಿದ್ವಿ, ಇನ್ನು ಮುಂದೆನೂ ಹೋರಾಟ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಜಮೀನು ಬಿಡೋ ಪ್ರಶ್ನೆಯೇ ಇಲ್ಲ ಸರ್. ಇಲ್ಲಿಂದ ಎದ್ದು ಹೋಗೋದೇ ಇಲ್ಲ. ಇಲ್ಲೇ ರೋಡಲ್ಲೇ ಕುತ್ಕೊಂಡ್ರು ಉಪವಾಸ ಸತ್ಯಾಗ್ರಹ ಕುತ್ಕೊಂಡ್ರು ಸರಿನೇ, ಇಲ್ಲೇ ಮಲಿಕೊಂಡ್ರು ಸರಿನೇ, ಇಲ್ಲೋಗ್ಲು ನಾವು ಜಾಗ ಬಿಡೋ ಪ್ರಶ್ನೆನೇ ಇಲ್ಲ ಸರ್.
ಸರ್, ಇಲ್ಲಿ ಲಕ್ಮುತ್ನಹಳ್ಳಿ, ವೀರಸಾಗರ, ಬೆಲ್ಲದಹಳ್ಳಿ ಮತ್ತು ಗೆದ್ಮೇನಹಳ್ಳಿ, ಸುಂಕ್ತಹಳ್ಳಿ ಸಂಪೂರ್ಣ ಮುಳುಗಡೆ ಆಗ್ತಕ್ಕಂಥ ಊರು ಇವು. ಇನ್ನು ಭಾಗಶಃ ಮುಳುಗಡೆ ಆಗೋಂಥ ಬೈರ್ಗುಂಡ್ಲು, ಬೂತ್ನಹಳ್ಳಿ, ಕಾಲ್ವೇದಹಳ್ಳಿ, ಚಿನ್ನಹಳ್ಳಿ, ಒಡೇರಹಳ್ಳಿ, ಕಾಟೇನಹಳ್ಳಿ, ಪುರದಹಳ್ಳಿ, ಕೋಳಾಲ ಭಾಗಶಃ ಮುಳುಗಡೆ ಆಗ್ತಕ್ಕಂಥ ಊರು.
ಪುರದಹಳ್ಳಿ,
ಜನಗಳಿಗೆ ಎಲ್ಲ ಇದು ಯಾವ ಡ್ಯಾಮು ಆಗಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಈಗ ನೆನ್ನೆಯಿಂದ ಕಾರ್ ಓಡಾಡ್ತಿರೋದು ಗೊತ್ತೈತೆ. ಸಾವಿರಾರು ಜನದಲ್ಲಿ ಜನ ಬರ್ತಾರೆ, ಹೋರಾಟ ಮಾಡ್ತಾರೆ. ನಮಗೆ ನಮ್ಮ ಜೀವನ ಮಾಡೋಕೆ ಅನುಕೂಲ ಮಾಡಿಕೊಡಿ ಅಂತ ಅಷ್ಟೇ ನಾವು ಕೇಳ್ಕೊಂತ ಇರೋದು.
ಅಧಿಕಾರಿಗಳು ಬಂದು ಹೋಗ್ತಾರೆ ಈಗ?
ಗೊತ್ತಿಲ್ಲ ಸರ್, ಏನಕ್ಕೆ ಬಂದು ಹೋಗ್ತಾ ಇದ್ದಾರೆ ಏನಂತ. ಯಾವುದೇ ಒಬ್ಬ ರೈತರಿಗೂ ಮಾಹಿತಿ ಕೊಟ್ಟಿಲ್ಲ, ಒಬ್ಬ ರೈತರಿಗೂ ಹೇಳ್ತಾ ಇಲ್ಲ ಹಿಂಗೆ ಮಾಡ್ತೀವಿ ಹಿಂಗೆ ಹೋಗ್ತೀವಿ ಅಂತ. ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಏನೋ ಫಂಕ್ಷನ್ ಮಾಡಬೇಕು, ಜಾಗ ನೋಡಬೇಕು ಡ್ಯಾಮ್ದು ಅಂತ ವಿಚಾರಗಳು ಮಾತಾಡ್ಕೊಂತಿರೋದು, ಜನ ಜನ ಮಾತಾಡ್ಕೊಂತಿರೋದು ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಯಾವುದೇ ಒಬ್ಬ ರೈತರಿಗೂ ಹಿಂಗೆ ಮಾಡ್ತೀವಿ ಅಂತ ಹೇಳಿಲ್ಲ ಸರ್.
ಬಿದ್ದೈತೆ, ಮಾಡೋಗ್ರಿ. ಅದು ದೊಡ್ಡಬಳ್ಳಾಪುರ ತಾಲೂಕು ಅದು. ಅರಣ್ಯ ಪ್ರದೇಶ ಬಿದ್ದೈತೆ, ಮಾಡೋಗ್ರಿ.
ನೀವೆಲ್ಲ ಸೇರಿದ್ದೀರಾ ಅಂತ ಬಂದು.
ಈ ಸಾವಿರಾರು ರೈತರು ಹಕ್ಕಲೆಬ್ಬರಿಸಿ ಇವರು ಡ್ಯಾಮ್ ಮಾಡ್ಕೊಂಡ್ರೆ ನಾವೆಲ್ಲಿಗೆ ಹೋಗ್ಬೇಕು?